ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಈಗ ಅದನ್ನು ಗಮನಿಸಬೇಕು ಅಂತ ಹೇಳಿದ್ರೆ ಮದುವೆ ಸಂದರ್ಭಕ್ಕೂ ಬರ್ತಾ ಹೋಗ್ತದೆ. kivi ಚುಚ್ಚುವಂಥದ್ದು ಯಾವಾಗ, ಎಲ್ಲಿ, ಯಾವ ರೀತಿಯಾಗಿ ಮಾಡಬೇಕು?
kivi ಚುಚ್ಚುವಂಥದ್ದು ಸಂಸ್ಕಾರ ಈ ನಮ್ಮ ಹದಿನಾರು ಸಂಸ್ಕಾರಗಳ ಪಟ್ಟಿಯಲ್ಲಿ ಸೇರಿಸೋದಿಲ್ಲ.
ಸೇರಿಸುವುದಿಲ್ಲ, ಷೋಡಶದಲ್ಲಿ ಬರೋದಿಲ್ಲ.
ಇದನ್ನು ಉಪಸಂಸ್ಕಾರ ಅಂತ ಕರೀತಾರೆ, ಅಥವಾ ಅವೈದಿಕ ಸಂಸ್ಕಾರ.
ಹಾ ಹಾ
ಅವೈದಿಕ ಅಂತ ಹೇಳಿದರೆ ಓ ಇವತ್ತು ಕಷ್ಟ ಆದೀತು ಆ ಶಬ್ದ. ಅವೈದಿಕ ಅಂತ ಹೇಳಿದರೆ ಮಂತ್ರಗಳೆಲ್ಲ ಹೇಳದೆ ಮಾಡ್ತಕ್ಕಂತಹ ಸಂಸ್ಕಾರಗಳು ಅಂತ.
ಹಾ ಹಾ ಹಾ
ವೇದ ಮಂತ್ರಗಳೆಲ್ಲ ಈ ಸಂಸ್ಕಾರಕ್ಕೆ ವಿನಿಯೋಗಕ್ಕಿಲ್ಲ, ಆ ಹಿನ್ನೆಲೆಯಲ್ಲಿರುವಂತಹ ಸಂಸ್ಕಾರಗಳು. ಅದು ಅದನ್ನೊಂದು ಸ್ವಾರಸ್ಯ ಸಂಗತಿಯನ್ನು ಹೇಳ್ತಾರೆ. ಇದು ನಿಮಗೆ ಅರ್ಥ ಆಗಬೇಕಿದ್ರೆ ವೈದ್ಯಶಾಸ್ತ್ರಕ್ಕೆ ಹೋಗಬೇಕು.
ಸರಿ.
ನಮ್ಮ ಜ್ಯೋತಿಷ್ಯ ಶಾಸ್ತ್ರ, ಧರ್ಮಶಾಸ್ತ್ರ ಇದನ್ನು ಮಾಡಬೇಕು ಅಂತ ಹೇಳ್ತದೆ. ಯಾಕೆ ಮಾಡಬೇಕು ಅಂತ ಫಸ್ಟ್ ಟೈಮ್ ನಮ್ಮ ಮುಂದೆ ಇಟ್ಟವರು ಸುಶ್ರುತಾಚಾರ್ಯರು.
ಹ್ಮ್
ಆಯುರ್ವೇದದಲ್ಲಿ ಅವರ ಸೂತ್ರಸ್ಥಾನದಲ್ಲಿ ಅವರದರ ಬಗ್ಗೆ ಒಂದು ಬಹಳ ಚೆನ್ನಾಗಿರತಕ್ಕಂತಹ ಸಂಗತಿಯನ್ನು ಹೇಳ್ತಾರೆ. ಮೂತ್ರಪಿಂಡದಿಂದ ಕಿವಿಗಳವರೆಗೆ ಹರಿತಕ್ಕಂತಹ ಒಂದು ಸೂಕ್ಷ್ಮ ನರಗಳುಂಟು ಅಂತ, ಶಂಕು ಮತ್ತು ಶಿರೋತಂತ್ರ ಅಂತ ಹೇಳ್ತಾರೆ ಅದನ್ನು, ರಂಧ್ರಗಳು ಅಂತ. ಅದು ಏನಾಗ್ತದೆ, ಆ ರಂಧ್ರಗಳು ಸೀದಾ ಬಂದು ಬಂದು ಸೂಕ್ಷ್ಮ ನರಗಳು ಆ ಬಂದು ಬಂದು ಈ ಕಿವಿಯ ಮಿಡಲ್ ಪಾಯಿಂಟ್ ಉಂಟಲ್ಲ, ಅಲ್ಲಿ ಒಟ್ಟಾಗ್ತದೆ.
ಹೌದು, ಹಾಂ
ಅಲ್ಲಿ ಒಟ್ಟಾದರೆ ಈ ಆಂತ್ರವೃದ್ಧಿ ಅಂತ, ಹರ್ನಿಯಾ ಅಂತ ಹೇಳ್ತೇವಲ್ಲ, ಅದು ಆಗುವಂತಹ ಸಾಧ್ಯತೆಗಳು ತುಂಬ ಇದೆ.
ಹೌದು, ಹಾಂ ಹಾಂ ಹಾಂ
ಆದ್ದರಿಂದ ಆ ಎರಡು ಸೂಕ್ಷ್ಮ ನರಗಳು ಒಟ್ಟಾಗದಂತೆ ಅಲ್ಲಿ ಒಂದು ರಂಧ್ರವನ್ನು ಮಾಡಬೇಕು. ಆ ರಂಧ್ರವನ್ನು ಮಾಡಿ ಬಿಟ್ಟರೆ, ಚಿಕ್ಕ ಬಾಲ್ಯಾವಸ್ಥೆಗೆಲ್ಲ ರಂಧ್ರ ಮಾಡ್ತೇವೆ, ಮಗು ಬೆಳೀತಾ ಬೆಳೀತಾ ಮಾಂಸಗಳೆಲ್ಲ ಬಲಿ ಬಲಿತಾ ಇದ್ದ ಹಾಗೆ ರಂಧ್ರ ಮುಚ್ಚುತ್ತದೆ.
ಹಾಂ ಮುಚ್ಚುತ್ತದೆ.
ಅದರಿಂದ ಏನು ಮಾಡಬೇಕು, ರಂಧ್ರವನ್ನು ಮಾಡಿ ಅಲ್ಲೊಂದು, ಅವರು ಹಾಗೆ ಹೇಳ್ತಾರೆ, ರಕ್ಷಾ ಮತ್ತೆ ಭೂಷಾ ನಿಮಿತ್ತಂ, ರಕ್ಷೆಗೋಸ್ಕರವಾಗಿ, ಆ ಹುಡುಗನ ಆರೋಗ್ಯದ ರಕ್ಷೆಗೋಸ್ಕರವಾಗಿ, ಮತ್ತೆ ಆಭರಣದಲ್ಲೂ ಕೂಡ ಒಂದು ರೀತಿಯ ಭೂಷಣದಲ್ಲೂ ಕೂಡ ನೀವು ಕರ್ಣೋ ವಿದ್ಯೇತ, ಕರ್ಣಗಳನ್ನು, ಎರಡೂ ಕರ್ಣಗಳನ್ನು, ಅದು ವೇದ ಅಂತ ಹೇಳಿದರೆ ಅದನ್ನು ರಂಧ್ರ ಮಾಡುವಂಥದ್ದು ಮಾಡಬೇಕು, ಒಂದು ಬಂಗಾರದ ಇಡಬೇಕು ಅಂತ.
ಭೂಷಣ ಮಾಡಬೇಕು. ಹಾಂ ಹಾಂ
ಇಲ್ಲಿ ಏನಾಗ್ತದೆ ಹೇಳಿದರೆ, ಎಲ್ಲಿ ಮಾಡಬೇಕು ಅಂತ ಪ್ರಶ್ನೆ, ಯಾರು ಮಾಡಬೇಕು ಅಂತ ಪ್ರಶ್ನೆ, ಎಷ್ಟು ವಯಸ್ಸಿನಲ್ಲಿ ಮಾಡಬೇಕು ಅಂತ ಪ್ರಶ್ನೆ, ಎಲ್ಲಿ ಮಾಡಬೇಕು.
ಹೌದು, ಯಾರು ಮಾಡಬೇಕು ಪ್ರಶ್ನೆ, ಅಲ್ಲಿ ಮಾಡಬೇಕು ಅಂದರೆ ಹೌದು,
ಇದಕ್ಕೆ ಧರ್ಮಶಾಸ್ತ್ರದಲ್ಲೆಲ್ಲ ಹೇಳ್ತಾರೆ, ತುಂಬ ಶಾಸ್ತ್ರ ಸ್ಮೃತಿಗಳಲ್ಲೆಲ್ಲ ಬರ್ತದೆ, ಅಕ್ಕಸಾಲಿಗೆ ಮಾಡೋದು ಒಳ್ಳೆಯದು ಅಂತ.
ಒಳ್ಳೆಯದು.
ಅಂದರೆ ಅವರು ಮಾಡೋದು ಸ್ವಲ್ಪ ಅಂದರೆ ಗೊತ್ತಿರ್ತದೆ, ಸೂಜಿ ಮಾಡಿದವ ಅದನ್ನು ಮಾಡಬೇಕು, ಸೂಚಿಕ ಅಂತ ಅವನನ್ನು ಕರೀತಾರೆ, ಅವ ಮಾಡಬೇಕು ಅಂತ.
ಅಂದರೆ ನುರಿತರು ಇರ್ತಾರೆ.
ಮತ್ತೆ ಕೆಲವು ಶಾ ಸ್ಮೃತಿಗಳಲ್ಲಿ ಬರ್ತದೆ, ವೃದ್ಧ ಸ್ತ್ರೀ ಅಂದರೆ ಸ್ವಲ್ಪ ಅನುಭವ ಇದ್ದಂತಹ ಹೆಂಗಸರು ಯಾರು ಇರ್ತಾರೆ ಅವರದನ್ನು ಮಾಡಬೇಕು.
ಹಾಂ ಹೌದು, ಅನುಭವ ಇದ್ದವರು.
ತುಂಬ ಮಕ್ಕಳಿಗೆ ಮಾಡಿ ಮಾಡಿ ಅಭ್ಯಾಸ ಇರ್ತದೆ, ತಪ್ಪೋದಿಲ್ಲ ಅಂತ.
ಹೌದು ಹೌದು ಹೌದು,
ಮತ್ತು ಕೆಲವರು ಹೇಳ್ತಾರೆ, ಇಲ್ಲ ತಾಯಿಯು ಕೂಡ ಆದೀತು, ಅಥವಾ ತಾಯಿಗೆ ಸಮಾನ ಆಗಿರತಕ್ಕಂತಹ ಸ್ಥಾನದಲ್ಲಿರತಕ್ಕಂಥವರು ಕೂಡ ಮಾಡಿದ್ರಾದೀತು. ಆದರೆ ಸುಶ್ರುತಾಚಾರ್ಯರು ಹೇಳ್ತಾರೆ, ಇಲ್ಲ, ಯಾರೂ ಹೀಗೆ ಮಾಡಬಾರ್ದು, ಯಾರು ಮಾಡಬೇಕು ಹೇಳಿದರೆ ಒಬ್ಬ ಆಯುರ್ವೇದ ವೈದ್ಯನೇ ಮಾಡಬೇಕದನ್ನ ಅಂತ.
ಹಾ
ಯಾಕೆ ಹೇಳಿದರೆ ಅದು ಮದ್ಯ ಅಂತಲ್ಲ, ಆ ಪಾಯಿಂಟ್ ಅಂತಲ್ಲ, ಆ ಎರಡು ನರಗಳು ಎಲ್ಲಿ ಒಟ್ಟಾಗ್ತದೆ ಅಂತ ಒಬ್ಬ ಆಯುರ್ವೇದ ತಜ್ಞನಿಗೆ ಮಾತ್ರ ಗೊತ್ತಾದೀತು.
ಅವನಿಗೆ ಎಲ್ಲಿ ಹಾ
ಆದ್ರಿಂದ ಅಕ್ಕಸಾಲಿಗರೋ ಮತ್ಯಾರೋ ಮತ್ತಿನ್ಯಾರೋ ಮಾಡ್ತಾರೆ, ರಂಧ್ರ ಆಗ್ತದೆ. ರಂಧ್ರ ಆದ್ಮೇಲೆ ಬಾವು ಊತ ಇತ್ಯಾದಿಗಳು ಬರದೇ ಇರ್ಬೋದು. ಆದರೆ ಯದ್ಯಪಿ ಉದ್ದೇಶ ಉಂಟಲ್ಲ, ಹರ್ನಿಯ ಆಗದೇ ಇರುವಂಥದ್ದು, ಅದು ನಿಮಗೆ ಫಲಕ್ಕೆ ಸಿಗಬೇಕು ಅಂತಾದರೆ ನೀವೊಬ್ಬ ಸ ಸಭ್ಯ ತಜ್ಞ ವೈದ್ಯರ ಹತ್ರ ಹೋಗಿ ಅದನ್ನು ಮಾಡಿಸೋದು ಒಳ್ಳೆಯದು ಅಂತ.
ಹೌದು, ಆಗದೇ ಇರುವಂಥದ್ದು.
ಮಾಡುವಾಗಲೂ ಕೂಡ ಹಾಗೆ, ಅದು ಚಿನ್ನದ ಚೂರಿ, ಚಿನ್ನದ ಸೂಜಿಯಿಂದ ಮಾಡಿಸೋದು, ಬೆಳ್ಳಿಯಿಂದ ಅಥವಾ ಲೋಹದಿಂದ ಮಾಡಿಸೋದು, ಹೀಗೆಲ್ಲ ಅದರ ಬಗ್ಗೆ ಬೇರೆ ಬೇರೆ ಕೆಟಗರಿಯನ್ನು ಹೇಳ್ತಾ ಕೊನೆಗೆ ಹೇಳ್ತಾರೆ. ಅದು ಕೂಡ ಹಾಗೆ, ರಾಜರಿಗೆ ರಾಜರ ಮಕ್ಕಳಿಗೆಲ್ಲ ಚಿನ್ನದಿಂದ ಮಾಡಬೇಕಂತೆ, ಬಾಕಿ ಮಕ್ಕಳಿಗೆಲ್ಲ ಬೆಳ್ಳಿಯಿಂದ ಮಾಡಿ ಅಂತ. ವೈಭವದ ಸಂಕೇತ, ವೈಭವದ ಸಂಕೇತ. ಯಾವುದ್ರಿಂದ ಮಾಡ್ಬೋದು, ಮತ್ತೆ ನಿಮಗೆ ಅನುಕೂಲ, ಯಾವುದ್ರಿಂದ ಬೇಕಿದ್ರೂ ನೀವು ಮಾಡಿಸ್ಬೋದು. ಕೊನೆಗೆ ನೀವು ಅದನ್ನು ಮಾಡಿಸೋದಂತೂ ಬಹಳ ಉತ್ತಮ ಅಂತ ಹೇಳ್ತಾರೆ. ಮನೆಯಲ್ಲಿ ವೈದ್ಯರು ಬಂದು ಮಾಡುವಂಥದ್ದು ಶ್ರೇಷ್ಠ, ವೈದ್ಯರಿದ್ದಲ್ಲಿ ಹೋಗಿ ಮಾಡಿದ್ರೂ ಶ್ರೇಷ್ಠ.
ಹ್ಮ್
ಮಾಡುವಂತಹ ಜಾಗ, ಮಾಡುವಂತಹ ವ್ಯಕ್ತಿ ಅದರಲ್ಲಿ ಪರಿಣಿತನಾಗಿರಬೇಕು. ಇದು ಆ ಇಡಿಯಾಗಿರ್ತಕ್ಕಂತಹ ಕರ್ಣವೇದದ ಹಿನ್ನೆಲೆ ಅಂತ ವೈಜ್ಞಾನಿಕವಾಗಿ.
ಹಿನ್ನೆಲೆ. ಓಹೋ, ಈ ರೀತಿಯಾಗಿ ಮಾಡಿಸಿದ್ರೆ ಉತ್ತಮ ಅಂತ ಹೇಳುವಂಥದ್ದು ಅದ್ರಲ್ಲಿ ತಿಳಿಸ್ತಾ ಹೋಗ್ತದೆ.
ಉತ್ತಮ ಉತ್ತಮ. ಪ್ರಾಯವನ್ನು ಹೇಳುವಾಗ ಹೇಳ್ತಾರೆ, ಎಂಟನೇ ದಿವಸಕ್ಕೆ ದಿವಸಕ್ಕೆ ಹತ್ತನೇ ದಿವಸಕ್ಕೆ, ಹನ್ನೆರಡನೇ ದಿವಸಕ್ಕೆ ಹೀಗೆಲ್ಲ ಮಾಡಿ ಅಂತ.
ಹಾ,
ಮತ್ತೆ ತಿಂಗಳಲ್ಲೂ ಕೂಡ ಹೇಳ್ತಾರೆ, ಮೂರು ನಾಲ್ಕನೇ ತಿಂಗಳು, ಆರನೇ ತಿಂಗಳು, ಎಂಟನೇ ತಿಂಗಳು, ಮೂರು ವರ್ಷ, ಇಷ್ಟಕ್ಕೆಲ್ಲ ಹೇಳ್ತಾರೆ. ಬೇರೆ ಬೇರೆ ಒಂದಷ್ಟು ವಿಷಯಗಳೆಲ್ಲ ಬರ್ತದೆ. ಆದರೆ ಸುಶ್ರುತಾಚಾರ್ಯರು ಹೇಳ್ತಾರೆ, ಆರು ತಪ್ಪಿದ್ರೆ ಏಳನೇ ತಿಂಗಳಲ್ಲಿ ಮಾಡಿದರೆ ಬಹಳ ಒಳ್ಳೆಯದು, ನೋವು ಹೆಚ್ಚು ಅನುಭವಕ್ಕೆ ಬರೋದಿಲ್ಲ, ಮಗು ದೊಡ್ಡದಾಗ್ತಾ ಇದ್ದ ಹಾಗೆ ಆಟೋಮೆಟಿಕ್ ಆಗಿ ಅದಕ್ಕೆ ಹೊಂದಿಕೊಂಡು ಬಿಡ್ತದೆ ಅದು.
ಹೊಂದಿಕೊಂಡು ಬಿಡ್ತದೆ.
ಆದ್ದರಿಂದ ಆ ಆರು ತಪ್ಪಿದ್ರೆ ಏಳನೇ ತಿಂಗಳು ಮಗುವಿಗೆ ಅಷ್ಟು ತಿಂಗಳಾಗುವಾಗ ಮಾಡಿದರೆ ಅದು ಬಹಳ ಒಳ್ಳೆಯದು.
ಒಳ್ಳೆಯದು ಅಂತ ಹೇಳುವಂಥದ್ದು.